ಸೊ ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ WhatsApp channel description link ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನೀವು ಬಿಗ್ ಬಾಸ್ ಸೀಸನ್ ಟೆನ್ನ ಅಬ್ಸರ್ವ್ ಮಾಡಿದ್ರೆ ತುಂಬ ಒಪಿನಿಯನ್ಗಳನ್ನ ಕೇಳ್ತಾರೆ ಅಂತ ಅನ್ಸಲ್ವಾ? ಬೇರೆ ಸೀಸನ್ ಈ ಸೀಸನ್ ಹೋಲ್ಸ್ಕೊಂಡ್ರೆ ಸಿಕ್ಕಾಪಟ್ಟೆ ಒಪಿನಿಯನ್ಗಳನ್ನ ಕೇಳುವಂಥದ್ದು. ಅವರಂದ್ರೆ ಏನು, ಹಿಂಗಂದ್ರೆ ಏನು, ಹಂಗಂದ್ರೆ ಏನು, ಅದು ಇದು ಆಳು ಮುಳು ಅಂದ್ಕೊಂಡು ಕೆದಕ್ತಾ ಇರ್ತಾರೆ ವಿಷಯಗಳನ್ನ. ಸೊ ಒಟ್ಟಿನಲ್ಲಿ ಅವ್ರುಗಳು ಚೆನ್ನಾಗಿರೋದು ಇಷ್ಟ ಇಲ್ಲ ಅನ್ಸುತ್ತೆ ಬಿಗ್ ಬಾಸ್ ಅವ್ರಿಗೆ. ನನಗೆ ಬೇಜಾರಾಗೋದು ಏನು ಗೊತ್ತಾ, ಇನ್ನೇನು ಒಂದು ಹತ್ತು ದಿನ ಅಥವಾ ಇನ್ನೊಂದು ವಾರ ಇದೆ ಅಷ್ಟೇ, ಇಲ್ಲೂ ಅದೇ ಕೆಲಸಗಳನ್ನ ಮಾಡ್ತಾರಲ್ಲ ಇವರು ಅಂತ ಅನ್ಸುತ್ತೆ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಒಪಿನಿಯನ್ನ ಕೇಳುವಂಥ ಸುದೀಪಣ್ಣ ವಾರದ ಕತೆ ಕಿಚ್ಚನ ಜೊತೆ ಸೆಕೆಂಡ್ ಸಂಡೇ ಕಿಚ್ಚ ಸುದೀಪ್ ಜೊತೆ ಅಂತ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಮನೆಯಲ್ಲಿ ಕಾರ್ತಿಕ್ ಒಂಟಿನ ಅಂತ ಒಂದು ಕ್ವಶನ್ ಮಾರ್ಕ್ನ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡುವಂಥದ್ದು. ಸೊ ಇದರಲ್ಲಿ ನಮ್ಮ ಕಾರ್ತಿಕ್, ನಮ್ಮ ಸಂಗೀತ, ನಮ್ಮ ವಿನಯ್ ಅವರ ಮೂರು ಜನ ಕೆಲವು ಮಾತುಗಳಿದೆ. ಆ ಮಾತಿಗೆ ಒಂದು ರಿಯಾಕ್ಷನ್ನ ಕೊಡೋಣ. ಸೊ ಸದ್ಯಕ್ಕೆ ಇವಾಗ ಪ್ರೋಮೋ ಬಿಟ್ಟಿದಾರಲ್ಲ, ಪ್ರೋಮೋ ನೋಡ್ಕೊಬನ್ನಿ, ಮಾತಾಡೋಣ.
ಕಾರ್ತಿಕ್ ಅವ್ರಿಗೆ ಒಬ್ರು ಫ್ರೆಂಡ್ ಅಂತ ಉಳಿದೆ ಒಂಟಿಯಾಗಿ ನಿಂತಿದ್ದಾರೆ ಈಗ ಅಂತ ನಿಮ್ಗೆ ಅನ್ಸುತ್ತಾ?
ಫ್ರೆಂಡ್ಶಿಪ್ ನಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ ಸರ್.
ಪ್ರತಿಯೊಬ್ಬರಿಗೂ ಆಲ್ಮೋಸ್ಟ್ ಹರ್ಟೇ ಮಾಡ್ತಾ ಹೋಗಿದ್ದಾರೆ.
ನಾನೇ ಸಾರಿ ಕೇಳ್ಕೊಂಡು ಹೋಗಿದ್ದೀನಿ ಸರ್. ಸೋತು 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 ಸಾಕಾಗಿದೆ ಸರ್, ಮತ್ತೆ ಸಾಯಕ್ ರೆಡಿ ಇಲ್ಲ.
ಯಾರಾದ್ರೂ ಅವ್ರನ್ನ ನಂಬಿದಾಗ ಅವ್ರು ಬಂದ್ಬಿಟ್ಟು ಅವ್ರ ನಂಬಿಕೆ ದ್ರೋಹ ಮಾಡಿದ್ದಾರೆ ಸರ್.
ಇವರು ನನ್ನನ್ನ ಮೆಟ್ಲು ತರನೇ ತುಳ್ಕೊಂಡು ಹೋಗಿದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಸೊ ಗೈಸ್, ಪ್ರೋಮೋ ನೋಡಿದ್ರಲ್ಲ, ಏನನ್ಸುತ್ತೆ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್
ಕಾರ್ತಿಕ್ ಅವ್ರಿಗೆ ಒಬ್ರು ಫ್ರೆಂಡ್ ಅಂತ ಉಳಿದೆ ಒಂಟಿಯಾಗಿ ನಿಂತಿದ್ದಾರೆ ಈಗ ಅಂತ ನಿಮ್ಗೆ ಅನ್ಸುತ್ತಾ?
ಸೊ ಇಲ್ಲಿ ಆ್ಯಕ್ಚುಲಿ ಫ್ರೆಂಡ್ಶಿಪ್ ಅಂತ ನೋಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದೆ ಇವ್ರ ಫ್ರೆಂಡ್ಶಿಪ್ಪು. ಅದರಲ್ಲೂ ಕೂಡ ತನಿಷಾ, ಸಂಗೀತ, ಕಾರ್ತಿಕ್ ಯಾವ ಲೆವೆಲ್ಗೆ ಚೆನ್ನಾಗಿದ್ರು ಅಂತ ನೀವು ಕೂಡ ನೋಡಿದ್ದೀರಾ. ಅಲ್ಲಿ ಡ್ರೋನ್ ಪ್ರತಾಪ್ ಕೂಡ ತುಂಬ ಸಲ ಆ್ಯಡ್ ಆಗಿದ್ರು. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು ನೋಡೋದಕ್ಕೆ ಅಂತ ಹೇಳ್ಬೋದು. ಆದರೆ ಅದು ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ತುಂಬ ಅಸಹ್ಯವಾಗಿ ಹೋಯಿತು ಅಂತಲೇ ಹೇಳ್ಬೋದು. ಇವ್ರು ಯಾಕೆ ಗುರು ಹಿಂಗೆ ಆಡೋಕ್ಕೆ ಸ್ಟಾರ್ಟ್ ಮಾಡಿದಾರೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ ಇದು ಸಿಕ್ಕಾಪಟ್ಟೆ ಜನಕ್ಕೆ ಬೇಜಾರು ಕೂಡ ಆಯಿತು, because ಅಷ್ಟು ಮ್ಯೂಚುವಲ್ ಫ್ಯಾನ್ಸ್ಗಳಿದ್ರು. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕಾರ್ತಿಕ್ನ ಯಾರು ಯಾರು ಬಿಟ್ಟು ಹೋಗಿಲ್ಲ. ಕಾರ್ತಿಕ್ ಅವರೇ ಕೆಲವೊಂದು ಡಿಸಿಷನ್ಗಳನ್ನ ತಗೊಂಡಾಗ ಅದು ಹರ್ಟಾಗಿ ಹೋದ್ರು ಅಂತ ಅನ್ಸುತ್ತೆ. ಇವರು ತಗೊಂಡಂಥ ನಿರ್ಧಾರಗಳು ಕೂಡ ಒಂದು ಕ್ಯಾಲ್ಕುಲೇಷನ್ ಅಂತ ಹೇಳಿದ್ರು. ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ತನಿಷ್ ಅವ್ರನ್ನ ನಾಮಿನೇಟ್ ಮಾಡೋದಕ್ಕೆ ಅವರು ಕೂಡ ಎಲ್ಲರೂ ನಾಮಿನೇಟ್ ಆಗಬೇಕು, ಸೇವ್ ಆಗಬೇಕು, ಅಂದರೆ ವೋಟಿಂಗ್ ಪ್ರಕಾರ ಸೇವ್ ಆಗಬೇಕು ಅಂತ ಏನೋ ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಇವ್ರು ನಾಮಿನೇಟ್ ಮಾಡಿದ್ರು. ಆದರೆ ಅವರೇ ಆಚೆ ಹೊಟ್ಟೋದ್ರು. ಆ್ಯಂಡ್ ಜೊತೆಗೆ ಅದು ಹರ್ಟ್ ಕೂಡ ಆಯಿತು. ಇಲ್ಲಿ ಕಾರ್ತಿಕ್ ಅವ್ರು ಏನು ನಾಮಿನೇಟ್ ಮಾಡ್ತಾರೆ ಅಥವಾ ಏನು ಡಿಸಿಷನ್ ತಗೋತಾರೆ, ಅದು ಅವ್ರು ಏನೋ ಒಂದು ಕ್ಯಾಲ್ಕುಲೇಷನ್ ಮಾಡಿರ್ತಾರೆ. ಆದರೆ ಅವರ ಫ್ರೆಂಡ್ ಸರ್ಕಲ್ಗೆ ಅದು ಸಿಕ್ಕಾಪಟ್ಟೆ ಹರ್ಟ್ ಆಗುತ್ತೆ. ಸೊ ಅದರಿಂದ ಸುಮಾರು ಜನ ಕಳ್ಕೊಂಡ್ರು ಅನ್ಸುತ್ತೆ. ಸಂಗೀತನಿಗೋಸ್ಕರ ವಿನಯ್ ಅವ್ರನ್ನ ಕಳ್ಕೊಂಡಿರು. ಆ್ಯಂಡ್ ಅದಾದಮೇಲೆ ಸಂಗೀತವ್ರನ್ನ ಕಳ್ಕೊತಾರೆ, ಆದಮೇಲೆ ತನಿಷ್ ಅವ್ರನ್ನ ಕಳ್ಕೊಂಡ್ರು. ಇದು ಮುಂದುವರಿತಾ ಇದೆ. ಸೊ ಹೀಗಾಗಿ ಒಂದು ಸ್ವಲ್ಪ ಒಂಟಿಯಾಗಿ ಕಾಣ್ತಾರೆ ಪಾಪ ಅಂತ ಅನ್ಸುತ್ತೆ.
ಫ್ರೆಂಡ್ಶಿಪ್ ನಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಅಂತ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ ಸರ್.
ಪ್ರತಿಯೊಬ್ಬರಿಗೂ.
ಆ್ಯಕ್ಚುಲಿ ಒಂದು ಏನು ಗೊತ್ತು,
ತುಳ್ಕೊಂಡು ಹೋಗಿದ್ದಾರೆ.
ಆ್ಯಕ್ಚುಲಿ ಸತ್ಯ ಏನಪ್ಪ ಅಂದರೆ, ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಎಕ್ಸ್ಪೆಕ್ಟೇಷನ್ ಬಂದೇ ಬರುತ್ತೆ. ಎಕ್ಸ್ಪೆಕ್ಟೇಷನ್ ತಪ್ಪಲ್ಲ, ಬಟ್ ಎಕ್ಸ್ಪೆಕ್ಟೇಷನ್ ಹರ್ಟ್ ಮಾಡೋ ಥರದ್ದು ಬಿಟ್ಟರೆ ಬೇರೆ ಏನೂ ವಿಷಯ ಇಲ್ಲ. ಸೊ ಎಕ್ಸ್ಪೆಕ್ಟೇಷನ್ಗಳನ್ನ ಇಟ್ಕೊಳ್ಳೋದು ತಪ್ಪೇನಿಲ್ಲ, ಓಕೆನಾ? ಒಂದು ಫ್ರೆಂಡ್ಶಿಪ್ ಅಂತ ಬಂದಾಗ ಬರುತ್ತೆ, ಆದರೆ ಒಂದು ಗೇಮ್ ಅಂತ ಬಂದಾಗ ತಪ್ಪಾಗಿ ಕಾಣಿಸುತ್ತೆ. ಆ್ಯಂಡ್ ನನಗೆ ಕಾರ್ತಿಕ್ ಅವರು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ ಅಂತ ನಂಗೆ ಅನಿಸಿಲ್ಲ. ಬಟ್ ಇವರು ವಿನಯ್ ಅವ್ರು ಯಾರಿಗೆ ಹೇಳ್ತಾರೆ, ಕಾರ್ತಿಕ್ ಅವ್ರಿಗೆ ಹೇಳ್ತಾರೆ ಅನ್ನೋ ಗೊತ್ತಿಲ್ಲ. ಬಟ್ ಆದರೆ ಕಾರ್ತಿಕ್ ಅವ್ರು ಯಾರಿಂದ ಎಕ್ಸ್ಪೆಕ್ಟ್ ಮಾಡಿರೋದು ಏನಾದ್ರು ಕಂಡಿದೆಯಾ ಗೈಸ್ ನಿಮಗೆ? ಸೊ ನನಗೆ ಆಗ ಅನ್ನಿಸ್ತಾ ಇಲ್ಲ ಇವಾಗ ಸದ್ಯಕ್ಕೆ. ಸೊ ನಿಮ್ಗೆ ಏನಾರು ಇದ್ದರೆ ಹೇಳಿ.
ಸ್ಟಾರ್ಟ್ ಆಗುತ್ತೋ ಅದು ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ ಸರ್.
ಪ್ರತಿಯೊಬ್ಬರಿಗೂ ಆಲ್ಮೋಸ್ಟ್ ಹರ್ಟೇ ಮಾಡ್ತಾ ಹೋಗಿದ್ದಾರೆ.
ಇಲ್ಲಿ ಆ್ಯಕ್ಚುಲಿ ಬರೀ ಕಾರ್ತಿಕ್ ಅಲ್ಲ, ಎಲ್ಲರೂ ಹರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಸಂಗೀತ ಕೂಡ ಬೇರೆಯವ್ರಿಗೆ ಹರ್ಟ್ ಮಾಡಿದ್ದಾರೆ. ಬಟ್ ಏನು ಖುಷಿ ಅಂದರೆ ಇವಾಗ ಅಟ್ಲೀಸ್ಟ್ ತುಂಬ ಜನ ಬದಲಾಗಿದ್ದಾರೆ. ಆ್ಯಂಡ್ ಬದಲಾಗೋ ರೀತಿ ಪಾಸಿಟಿವ್ ಎಲ್ಲಿದೆ ಅದು ನೋಡೋಕೆ ತುಂಬ ಖುಷಿ ಆಗುತ್ತೆ. ಸೊ ಅದು ಮೇನ್ ಆಗಿರುವಂಥದ್ದು.
ನಾನೇ ಸಾರಿ ಕೇಳ್ಕೊಂಡು ಹೋಗಿದ್ದೀನಿ ಸರ್. ಸೋತು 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 ಸಾಕಾಗಿದೆ ಸರ್, ಮತ್ತೆ ಸಾಯಕ್ ರೆಡಿ ಇಲ್ಲ.
ಯಾರಾದ್ರೂ
ಕಾರ್ತಿಕ್ ಅವ್ರು ಸಿಕ್ಕಾಪಟ್ಟೆ ಡಲ್ ಆದ್ರು ಅಂತ ಅನ್ಸಲ್ವಾ? ಡಲ್ ಆದ್ರೆ ಅಥವಾ ಡಲ್ ಮಾಡಿದ್ರ ಮಾಡಿದ್ರ ನೀವೇ ಗೆಸ್ ಮಾಡ್ಕೊಳ್ಳಿ ಅಥವಾ ನೀವೇ ತಿಳ್ಕೊಳ್ಳಿ. ಬಟ್ ಒಂದು ವಿಷಯ ಏನಂದರೆ, ಹೌದು ಖಂಡಿತವಾಗ್ಲೂ ಕಾರ್ತಿಕ್ ಅವರು ಸಾರಿಗಳನ್ನ ಕೇಳಿದ್ದಾರೆ. ಸಂಗೀತನ ಜೊತೆನೂ ಆಗ್ಬೋದು, ನಮ್ರತನ ಜೊತೆ ಆಗ್ಬೋದು, ವಿನಯ್ ಜೊತೆ ಆಗ್ಬೋದು, ತನಿಷ್ ಜೊತೆ ಆಗ್ಬೋದು, ಏನೇ ತಪ್ಪುಗಳಾದ್ರೂ ಕೂಡ ಹೋಗಿ ಸಾರಿ ಕೇಳಿದ್ದಾರೆ. ಸಾರಿ ಕೇಳಿದ್ಮೇಲೆ ಕ್ಷಮಿಸಿ ಅವರು ಕೂಡ ದೊಡ್ಡವರಾಗ್ಬೋದಿತ್ತು. ಆದರೆ ಎಲ್ಲೋ ಒಂದು ಕಡೆ ಅವರು ಕೂಡ ಸಿಕ್ಕಾಪಟ್ಟೆ ಹರ್ಟ್ ಆಗಿರ್ಬೋದು. ಸೊ ಹಾಗಾಗಿ ಅವರು ಕ್ಷಮಿಸೋದ್ರಲ್ಲಿ ಸ್ವಲ್ಪ ತಪ್ಪು ಕೂಡ ಮಾಡಿರ್ಬೋದು ಅಥವಾ ಕ್ಷಮಿಸೋ ಗುಣ ಇಲ್ದನೂ ಇರ್ಬೋದು. ಬಟ್ ಏನೇ ಆದರೂ ಕೂಡ ಇದೆಲ್ಲ ಒಂದೊಂದು ಏನೇನು ಕ್ರಿಯೇಟ್ ಆಗುತ್ತೆ ಅಂದರೆ, ಎಲ್ಲೋ ಒಂದು ಕಡೆ ತುಂಬ ನಂಬಿರ್ತಾರೆ, ಫ್ರೆಂಡ್ ಸರ್ಕಲ್ ಅಂತ ಖುಷಿಯಿಂದ ಇರ್ತಾರೆ. ಸೊ ಅವ್ರನ್ನ ಟ್ರಸ್ಟ್ ಮಾಡಿ ಇರ್ತಾರೆ. ಸೊ ಅಲ್ಲಿಂದ ಏನೋ ಒಂದು ಒಪಿನಿಯನ್ ಬಂತು ಅಂದಾಗ ಅದನ್ನು ಅಕ್ಸೆಪ್ಟ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಅದೇ ಆಗಿರುವಂಥದ್ದು ಅಂತ ಅನ್ಕೋತೀನಿ. ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ವಿಷಯಗಳು ಅದೇ ಥರ ಹೋಗಿದೆ ಈ ಸೀಸನ್ ಅಂತಲೇ ಹೇಳ್ಬೋದು.
ನಂಬ್ದಾಗ ಅವ್ರು ಬಂದ್ಬಿಟ್ಟು ಅವ್ರ ನಂಬಿಕೆ ದ್ರೋಹ ಮಾಡಿದ್ದಾರೆ ಸರ್.
ಇವರು
ನಂಬಿಕೆ ದ್ರೋಹ ಅಂತ ಹೇಳೋಕ್ಕಾಗಲ್ಲ, ಮೇ ಬಿ ಕ್ಯಾಲ್ಕುಲೇಷನ್ ಇತ್ತು ಅಂತ ಅನ್ಕೋತೀನಿ ನಾನು ಕಾರ್ತಿಕ್ ಅವ್ರದ್ದು. Because ನಂಬಿಕೆ ದ್ರೋಹ ಮಾಡೋದಾದ್ರೆ ಅವ್ರು ಬೇರೆ ಥರನೇ ಮಾಡ್ಬೋದಾಗಿತ್ತೇನೋ. ಬಟ್ ಆ ವ್ಯಕ್ತಿ ಲೈಕ್ ಏನೋ ಒಂದು ಕ್ಯಾಲ್ಕುಲೇಷನ್ ಇಟ್ಕೊಂಡು ಮೈಂಡಲ್ಲಿ ಗೇಮ್ ಆಡೋಕ್ಕೆ ಹೋಗಿದ್ದಾರೆ. ಆ ಗೇಮ್ದು ಎಲ್ಲೋ ಒಂದು ಕಡೆ ಅವ್ರಿಗೆ ರೈಟಾಗಿ ಬರಲಿಲ್ಲ. ನಾನು ತುಂಬ ಅವ್ರ ಗೇಮ್ ಪ್ಲೇನ ಇಷ್ಟಪಡ್ತಿದ್ದೆ ಎಲ್ಲಿವರೆಗೂ ಅಂದರೆ ಸ್ವಲ್ಪ ಅವ್ರ ಡಿಸಿಷನ್ ಚೇಂಜ್ ಆಗೋವರೆಗೂ. ಬಟ್ ಅವ್ರಿಗೆ ಏನು ಒಂದು ಗೇಮ್ ಪ್ಲೇ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅದು ಎಲ್ಲೋ ಒಂದು ಕಡೆ ಅವ್ರಿಗೆ ಉಲ್ಟಾ ಹೊಡಿತು. ಇವಾಗಲೂ ಕೂಡ ತುಂಬ ಜನಕ್ಕೆ ಒಪಿನಿಯನ್ಗಳು ಅದೇ ಇದೆ. ಏನಪ್ಪ ಅಂದರೆ ಬೇಜಾರಾಗೋದು, ಸಿಕ್ಕಾಪಟ್ಟೆ ಚಿಕ್ಕ ವಿಷಯಗಳು ಕೂಡ ದೊಡ್ಡದಾಗಿ ಕಾಣಿಸ್ಬಿಡ್ತು ಕೆಲವು ವಿಷಯದಲ್ಲಿ. ಆ್ಯಂಡ್ ಜೊತೆಗೆ ಯಾವಾಗ ಏನಾಗುತ್ತೆ ಅಂತ ಕೂಡ ಹೇಳೋಕ್ಕಾಗಲ್ಲ ಈ ಬಿಗ್ ಬಾಸಲ್ಲಿ. ಸೊ ಅದೇ ಆಗಿದ್ದಂಥದ್ದು.
ನನ್ನನ್ನ ಮೆಟ್ಲ ತರನೇ ತುಳ್ಕೊಂಡು ಹೋಗಿದ್ದಾರೆ.
ಅಂದರೆ ಇಲ್ಲಿ ಯಾರನ್ನೂ ತುಣಿದು ಮೆಟ್ಲು ಮಾಡಿಕೊಂಡು ಮೇಲ್ಗಡೆ ಹೋಗಿದ್ದಾರೆ ಅಂತ ನನಗಂತೂ ಅನಿಸಲ್ಲ. ಕಾರಣ ಇಷ್ಟೇ, ಎಲ್ಲರೂ ಕೂಡ ಆಟ ಆಡ್ತಿದ್ದಾರೆ, ಮೈಂಡ್ ಗೇಮ್ ಯೂಸ್ ಮಾಡ್ತಿದ್ದಾರೆ, ಸೊ ಸ್ಟ್ರಾಟಜಿಗಳನ್ನ ಯೂಸ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಈ ಸ್ಟೇಟ್ಮೆಂಟ್ ನಾವು ಅಗ್ರಿ ಮಾಡಬೇಕು ಅಂದರೆ ಹಾಗೆ ಎಲ್ಲರೂ ಕೂಡ ಅದೇ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೆಲವೊಬ್ರು ನೀವು ಅಬ್ಸರ್ವ್ ಮಾಡಿ ಸುಮ್ಮ ಸುಮ್ಮನೆ ಜಗಳಾಡಿದ್ದುಂಟು. ಜಗಳಾಡಿ ನಂಗೆ ಇವಾಗಲೂ ಅದೇ ಡೌಟ್ ಬರೋದು, ಯಾವ ಲೆವೆಲ್ಗೆ ಜಗಳಾಡ್ತಿದ್ರು ಅಂದರೆ ಗುರು ಇವರಿಬ್ಬರು ಒಂದೇ ಆಗಲ್ವೇನೋ ಅಥವಾ ಇವರಿಬ್ಬರು ಸರಿನೇ ಬರಲ್ವೇನೋ ಅಂತ ಅನಿಸಿದ್ದು. ಆದರೆ ಬರ್ತಾ ಬರ್ತಾ ಅವ್ರುಗಳೆಲ್ಲ ಇರೋದು ನೋಡಿದ್ರೆ ಇವ್ರಿಗೆ ಈ ರೀತಿ ಇರೋಕೆ ಬರುತ್ತೆ, ಬಟ್ ಅಟೆನ್ಷನ್ಗೋಸ್ಕರ ಇಷ್ಟೆಲ್ಲ ಮಾಡ್ರು ಅಂತ ಅನ್ಸೋಕ್ಕೂ ಸ್ಟಾರ್ಟ್ ಆಗಿದೆ ನನಗೆ. ಎಸ್ಪೆಷಲಿ ನಿನ್ನೆನೋ ಒಂದು ನಿನ್ನೆನೋ ಮೊನ್ನೆನೋ ಒಂದು ಇದು ಬರುತ್ತೆ, ತುಕಾಲಿ ಮತ್ತು ವಿನಯ್ ಜಗಳ, ಓಕೆನಾ. ಸೊ ಆ ಜಗಳ ಯಾವ ಲೆವೆಲ್ಗೆ ಇರುತ್ತೆ, ಅದಾದಮೇಲೆ ಸ್ವಲ್ಪ ಹೊತ್ತಿಗೆಲ್ಲ ಸರಿಯಾಗಿ ಹೋಗುತ್ತೆ ಆ್ಯಂಡ್ ನಾರ್ಮಲ್ ಆಗಿರ್ತಾರೆ. ಹಂಗೆಲ್ಲ ಇರೋದಾದರೆ ಯಾಕೆ ಅಷ್ಟೊಂದು ಅಗ್ರೆಸಿವ್ ಆಗಿ ಅಷ್ಟೆಲ್ಲ ಆಡ್ತಾರೆ ಅಂತ ಅನ್ಸುತ್ತೆ. ಬರೀ ನಾನು ತುಕಾಲಿ ಮತ್ತು ವಿನಯ್ ಅಂತ ಹೇಳ್ತಿಲ್ಲ, ಎಲ್ಲರದು ಕಾರ್ತಿಕ್ ಆಗ್ಬೋದು, ಸಂಗೀತ ಆಗ್ಬೋದು, ತನೀಶ್ ಆಗ್ಬೋದು, ನಮ್ರತ ಆಗ್ಬೋದು, ಇವರೆಲ್ಲರೂ ಹೆವಿ ಜಗಳ ಆಡಿದ್ದಾರೆ. ಬಟ್ ಅದೆಲ್ಲ ಒಂಥರ ಅಟೆನ್ಷನ್ ಸೀಕಿಂಗ್ ಥರ ಕಾಣಿಸುತ್ತೆ ನನಗಂತೂ ಇವಾಗ. ಮೊದಲಾಗ ಅನಿಸ್ತಿರಲಿಲ್ಲ, ಇವಾಗ ಅನ್ಸೋಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. Because ಇವ್ರುಗಳಿಗೆ ಇಷ್ಟು ಒಳ್ಳೆಯವರಾಗಿ ಕೂಡ ಇರೋಕ್ಕೆ ಬರುತ್ತೆ ಅಂದಮೇಲೆ ಯಾಕೆ ಅವಾಗ ಈ ತಾಳ್ಮೆ ತೋರಿಸ್ತಿಲ್ಲ? ಇವಾಗ ಹತ್ರ ಬರ್ತಿದೆ ಅಂದಾಗ ಇಷ್ಟೆಲ್ಲ ಮೈಂಡ್ ಗೇಮ್ ಯೂಸ್ ಮಾಡೋರು, ಸ್ಟ್ರಾಟಜಿಗಳು ಯೂಸ್ ಮಾಡಿಕೊಂಡು ಇದು ಮಾಡ್ತಾರೋ, ಮೊದಲು ಮಾಡಿದ್ರೆ ಚೆನ್ನಾಗಿರ್ತಿತ್ತು ಅನಿಸಿತ್ತು. ಸೊ ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಗಂಟೆಗೆ. ಕಾರ್ತಿಕ್ ಅವರು.
ಸೊ ಇದರ ಸ್ಟೇಟ್ಮೆಂಟ್ಗಳೆಲ್ಲ ಮತ್ತೆ ರಾಂಗ್ ಆಗ್ತಾ ಹೋಗುತ್ತೆ. ನಾನು ಹೇಳೋದಿಷ್ಟೇ, ಇಲ್ಲಿ ತುಂಬ ಜನ ತಪ್ಪು ಮಾಡಿದ್ದಾರೆ. ಬಟ್ ಏನಂದರೆ ಆ ತಪ್ಪುಗಳನ್ನ ಸರಿ ಮಾಡ್ಕೊಂಡು ಹೋಗುವಂಥದ್ದು ತುಂಬ ಒಳ್ಳೆಯದಾಗುತ್ತೆ. ಯಾರೇ ಬದಲಾದರೂ ಕೂಡ ಪಾಸಿಟಿವ್ ಅಲ್ಲಿ ಬದಲಾಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತೀನಿ ಬದಲಾಗಲಿ, because ಇಲ್ಲಿ ಗೇಮ್ ಆಡೋಕೆ ಬಂದಿರೋ ಗೇಮ್ ಮಾಡಲಿ, ಸ್ಟ್ರಾಟಜಿ ಯೂಸ್ ಮಾಡಲಿ. ಬಟ್ ಏನಂದರೆ ಅಲ್ಲಿರೋರ್ನೇ ಕಳ್ಕೊಬಿಟ್ರೆ ಕಷ್ಟ ಆಗುತ್ತೆ. ಇಲ್ಲಿ ಕಾರ್ತಿಕ್ ಅವರು ಒಂದು ಒಂಟಿಯಾಗಿರುವಂಥ ಸತ್ಯ. ಬಟ್ ನನಗೆ ಆ ವ್ಯಕ್ತಿ ನೋಡೋಕೆ ಸ್ವಲ್ಪ ಬೇಜಾರು ಆಗುತ್ತೆ, ಸಿಕ್ಕಾಪಟ್ಟೆ ಡಲ್ಲಾಗಿ ಕಾಣಿಸ್ತಿದ್ದಾರೆ, ವೀಕ್ ಆ ರೀತಿ ಕಾಣಿಸ್ತಿದ್ದಾರೆ. ಆದಷ್ಟು ಬೇಗ ಕಮ್ಬ್ಯಾಕ್ ಮಾಡಲಿ. ಕಮ್ಬ್ಯಾಕ್ ಮಾಡೋಕ್ಕೂ ತುಂಬ ಟೈಮ್ ಇಲ್ಲ, ಒಂದು ವಾರ ಇದೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ನಿಮ್ಗೆ ಅನಿಸಿದೆ ಅದ್ರ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.